ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ಗುರು ಗೋಚಾರ ಫಲವನ್ನ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ರಾಶಿಗೆ ಗುರುವಿನ ಸಂಚಾರ ಆಗುತ್ತೆ ಒಂದನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹಾಗಾದ್ರೆ ಗುರು ಅಂದ್ರೆ ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹ. ಇಷ್ಟು ದಿವಸ ಗುರು ವ್ಯಯಸ್ಥಾನದಲ್ಲಿದ್ದ, ಮೇಷರಾಶಿಯಿಂದ ಗುರು ನಿಮ್ಮ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರುವಂತ ಸಮಯ. ಗುರು ನಿಮ್ಮ ಜನ್ಮ ರಾಶಿ, ನಿಮ್ಮದು ಕೃತಿಕಾ ನಕ್ಷತ್ರ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಅಥವಾ ರೋಹಿಣಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ, ಅಥವಾ ಮೃಗಶಿರಾ ನಕ್ಷತ್ರ ಒಂದನೇ ಪಾದ ಅಥವಾ ಎರಡನೇ ಪಾದ ಆಗಿದ್ರೆ ನೀವೆಲ್ಲ ವೃಷಭ ರಾಶಿ ಜಾತಕರು. ಗುರು ಗೌರವಂ, ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹ ಗುರು ಅಂದರೆ ಜನ್ಮ ರಾಶಿಗೆ ಬಂದಾಗ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಗುರುಗಳಿಗಿಂತ ಗುರು ಸದ್ಗುರು ಆಗಿರುವಂತಹ ಪರಮಾತ್ಮ ಭಗವಂತನಿಗಿಂತ ದೊಡ್ಡ ಗುರು ಯಾರೂ ಇಲ್ಲ. ಎಲ್ಲರಿಗೂ ಕೂಡ ಟೈಟಲ್ ಸಿಗ್ಬೋದು ಸದ್ಗುರು ಅಂತ. ಗುರುಗಳು ಎಷ್ಟೋ ಜನ ಇರ್ಬೋದು, ಆದರೆ ಸದ್ಗುರುವನ್ನು ನಾವು ನೆನಪು ಮಾಡಿದಾಗ ಗುರುವಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಓಂ ನಮೋ ಭಗವತೆ ರುದ್ರಾಯ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನೋಡಿ, ಯಾಕೆ ನಾನು ಗುರುಗಳಿಗಿಂತ ಗುರು ಸದ್ಗುರು ಶಿವ ಆಗಿದ್ದಾನೆ. ಆ ಶಿವನನ್ನ ನೆನಪು ಮಾಡ್ತಾ ನಾನೀಗ ವೃಷಭ ರಾಶಿಯವರಿಗೆ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಕೃತಿಕಾ ನಕ್ಷತ್ರ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದದಲ್ಲಿ ಗುರುವಿನ ಸಂಚಾರ ಆಗುತ್ತೆ. ಆಮೇಲೆ ರೋಹಿಣಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ ಸಂಚಾರ ಆಗೋ ಟೈಮು ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅದಾದ್ಮೇಲೆ ಇಪ್ಪತ್ತೈದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೃಗಶಿರಾ ನಕ್ಷತ್ರ ಒಂದು ಎರಡನೇ ಪಾದ, ಇಪ್ಪತ್ತೈದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆಲ್ಲ ಗುರು ವಕ್ರಿಯಾಗ್ಬಿಡ್ತಾನೆ ಮೃಗಶಿರಾ ನಕ್ಷತ್ರ ಒಂದನೇ ಪಾದ. ಆಮೇಲೆ ರೋಹಿಣಿ ನಕ್ಷತ್ರಗಳಲ್ಲೆಲ್ಲ ಗುರು ವಕ್ರಿ ಆಗ್ತಾನೆ. ವಕ್ರಿ ಅಂದ್ರೆ ಈಗ ಡೈರೆಕ್ಟ್ ಆಗಿ ಹೋಗುವಂತ ಗ್ರಹ ಹಿಂದೆ ತಿರುಗಿ ನೋಡುವಂಥದ್ದು. ಹಾಗಾದ್ರೆ ಎಷ್ಟನೇ ತಾರೀಕು ಗುರು ವಕ್ರಾರಂಭ ಆರಂಭ ಆಗುತ್ತೆ ಅಂದ್ರೆ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುರು ವಕ್ರಾರಂಭ, ನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ವಕ್ರವನ್ನ ತ್ಯಾಗ ಮಾಡ್ತಾನೆ. ಹಾಗಾದ್ರೆ ನಿಮಗೆ ಯಾವ ರೀತಿ ಫಲಾನುಫಲ ಗುರು ಕೊಡ್ತಾನೆ ಅನ್ನುವಂತಹ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಇರುತ್ತೆ. ಗುರು ಜನ್ಮ ರಾಶಿಗೆ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಆದ್ರೆ ನಾನು ನಿಮ್ಮ ಜಾತಕವನ್ನ ನೋಡ್ಬೇಕಾಗುತ್ತೆ. ನಿಮ್ಮ ಜಾತಕ ನೋಡಿದಾಗ ನಾನು ನಿಮಗೆ ಸರಿಯಾದ ಫಲಾನುಫಲ ಹೇಳಕ್ ಸಾಧ್ಯ. ಈಗ ನಾನು ಗೋಚಾರ ಫಲವನ್ನ ಹೇಳ್ತಾ ಇದ್ದೀನಿ. ಗುರು ಜನ್ಮ ರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಆರೋಗ್ಯ ಕೆಡುವ ಸಾಧ್ಯತೆಗಳು ಇರುತ್ತೆ, ಎಚ್ಚರ. ನಿಮ್ಮ ಆಸ್ತಿಗಳು ಮತ್ತು ನಿಮ್ಮ ಸಾಧನೆಗಳನ್ನ ಕಳೆದುಕೊಳ್ಳುವಂತಹ ಸಮಯ. ಜನ್ಮ ರಾಶಿಗೆ ಶ್ರೀರಾಮನ ಜಾತಕದಲ್ಲಿ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆದಾಗ ನೋಡಿ, ಮಹಾವಿಷ್ಣುವಿನ ಅವತಾರ ಶ್ರೀರಾಮ ಮನುಷ್ಯನ ರೂಪದಲ್ಲಿ ಬಂದಾಗ ಎಲ್ಲರೂ ಕೂಡ ದೇವಾನು ದೇವತೆಗಳು ಕೂಡ ನವಗ್ರಹಗಳ ಕಂಟ್ರೋಲಲ್ಲಿ ಬರ್ತಾರೆ. ಜನ್ಮ ಶ್ರೀರಾಮನ ಜಾತಕದಲ್ಲಿ ಜನ್ಮ ರಾಶಿಯಲ್ಲಿ ಗುರು ಬಂದಾಗ ತನ್ನ ರಾಜ್ಯ ಭಾರವನ್ನ ಕಳ್ಕೊಂಡು ಕಾಡಿಗೆ ಹೋಗುವಂತಹ ಸಮಯ ಆರಂಭ ಆಗುತ್ತೆ. ಹಂಗಂತ ಭಯ ಪಡಬೇಡಿ, ಗುರು ಅಂದ್ರೆ ದೈವ. ಹಾಗಾದ್ರೆ ಗುರು ಜನ್ಮ ರಾಶಿಗೆ ಬಂದ ತಕ್ಷಣ ಇಷ್ಟೆಲ್ಲಾ ಕಷ್ಟಗಳು ಬರುತ್ತಾ? ನೋಡಿ, ಗುರು ರಾಮನಿಗೆ ಕಷ್ಟ ಬಂದು ವನವಾಸಕ್ಕೆ ಹೋಗಿದ್ರಿಂದ ಇವತ್ತು ರಾಮ ರಾವಣನ ಯುದ್ಧ ಇಡೀ ಇವತ್ತು ರಾಮನ ರಾವಣನ ವಿಚಾರ ರಾಮಾಯಣ ಇಷ್ಟು ಪ್ರಸಿದ್ಧಿಯಾಯಿತು. ಹಾಗೆ ಗುರು ಜನ್ಮ ರಾಶಿಗೆ ಬಂದಾಗ ಏನೋ ನಿಮಗೆ ಕಲ್ಸಕ್ಕೆ ಬಂದಿರ್ತಾನೆ, ಅರ್ಥ ಆಯ್ತಾ? ಗೃಹದಲ್ಲಿ ಬೇಸರ ಆಗ್ಬೋದು, ಆರೋಗ್ಯ ಕೆಡುವ ಸಾಧ್ಯತೆ ಇರುತ್ತೆ. ಕೆಲವರು ಜ್ಞಾನವನ್ನೇ ಕಳ್ಕೊಂಡ್ಬಿಡ್ತಾರೆ, ಮೂರ್ಖರಂತೆ ವರ್ ವರ್ತಿಸ್ತಾರೆ. ಕೆಲವರು ಅಂತಸ್ತನ್ನ ಕಳ್ಕೊಂಡ್ಬಿಡ್ತಾರೆ, ಅಪಮಾನಗಳು ಆಗುವ ಸಾಧ್ಯತೆ ಇರುತ್ತೆ, ಮಾನಸಿಕವಾಗಿ ಸಮಚಿತ್ತತೆ ಇರಲ್ಲ. ಕೆಲವರಿಗೆ ಭಯ ಭಯ, ಶಿಕ್ಷೆ ಏನಾದರೂ ಕಾನೂನು ಪಾಲನೆ ಮಾಡದೇ ಇದ್ದಾಗ ಶಿಕ್ಷೆಗಳಾಗುವ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಈ ಸಮಯದಲ್ಲಿ ನೀವು ಕಾನೂನನ್ನ ಕರೆಕ್ಟಾಗಿ ಪಾಲನೆ ಮಾಡಬೇಕು. ವಿವಾಹಕ್ಕೆ ಅಡೆತಡೆಗಳು ಉಂಟಾಗ್ಬೋದು. ಕೆಲವರು ತಮ್ಮ ಜನ್ಮಸ್ಥಳವನ್ನ ತ್ಯಾಗ ಮಾಡುವಂತಹ ಪರಿಸ್ಥಿತಿ ಉಂಟಾಗಬಹುದು ಅಥವಾ ಉಪದ್ರವಗಳು ಉಂಟಾಗಬಹುದು. ಅಧಿಕ ಧನವ್ಯಯ ಕೂಡ ಆಗುವ ಸಾಧ್ಯತೆಗಳಿದೆ ವೃಷಭ ರಾಶಿ ಜಾತಕರಿಗೆ. ಗುರು ಜನ್ಮ ರಾಶಿಗೆ ಬಂದಾಗ ನಾನು ಹೇಳದಲ್ಲ, ಶ್ರೀರಾಮ ವನವಾಸಕ್ಕೆ ಹೋಗ್ಬೇಕಾಯ್ತು. ತನ್ನ ರಾಜ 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 ಮಹಾರಾಜನಾದಂತಹ ಶ್ರೀರಾಮ ರಾಜ್ಕುಮಾರ ರಾಜ್ಯ ದೇಶವನ್ನೇ ಬಿಟ್ಟು ಕಾಡಿಗೆ ಹೋಗುವಂತಹ ಪರಿಸ್ಥಿತಿ ಬಂತು. ಹಾಗಾದರೆ ಗುರು ಪಂಚಮ ಭಾವವನ್ನ ನೋಡ್ತಾನೆ. ಹಾಗಾದ್ರೆ ಗುರು ಏನು ನಿಮಗೆ ಶುಭ ಫಲ ಕೊಡ್ಬೋದು? ಗುರು ದೃಷ್ಟಿ ಒಳ್ಳೇದು. ಗುರುವಿನ ದೃಷ್ಟಿ, ಶನಿ ದೃಷ್ಟಿ ಒಳ್ಳೇದಲ್ಲ, ಗುರು ದೃಷ್ಟಿ ಒಳ್ಳೇದು ಅಂತಾರೆ. ಗುರು ಹಂಗಾರೆ ಪಂಚಮ ಭಾವವನ್ನ ನೋಡ್ತಾನೆ ಅಂದ್ರೆ ಮಕ್ಕಳಾಗದವರಿಗೆ ಮಕ್ಕಳಾಗೋದು, ದೈವ ಭಕ್ತಿ ಹೆಚ್ಚಾಗುವ ಸಾಧ್ಯತೆ. ಯಾಕಂದ್ರೆ ಇದು ಪೂರ್ವ ಪುಣ್ಯ ಸ್ಥಾನ ಗುರು ನೋಡೋದ್ರಿಂದ ನೀವು ಎಲ್ಲಾ ಕಷ್ಟಗಳನ್ನ ಎದುರಿಸಬೇಕಾದ್ರೆ ನಿಮಗೆ ಧೈರ್ಯ ಬೇಕು. ಆ ಎದುರಿಸ್ಬೇಕಾದ್ರೆ ಜ್ಞಾನ ಬೇಕು. ಬುದ್ಧಿ ಜ್ಞಾನ ಹೋಗುತ್ತೆ, ಆದ್ರೆ ಪೂರ್ವ ಪುಣ್ಯ ನಿಮ್ದು ಆಕ್ಟಿವೇಟ್ ಆಗುತ್ತೆ. ಅಲ್ಲಿ ಕೇತು ಇರೋದ್ರಿಂದ, ಗುರು ನೋಡ್ತಾ ಇರೋದ್ರಿಂದ ಅದರಿಂದ ನಿಮ್ಗೇನಾಗುತ್ತೆ, ಗಟ್ಟಿ ಆಗ್ತಾನೆ. ಒಂದು ವಿಗ್ರಹಕ್ಕೆ ನೀವು ಪೆಟ್ಟು ಕೊಟ್ಟಾಗೆಲ್ಲ ಅದು ಸುಂದರವಾದ ಮೂರ್ತಿ ಆಗುತ್ತೆ. ಹಾಗೆ ಗುರು ನಿಮ್ಮ ಜನ್ಮ ರಾಶಿಗೆ ಬಂದಾಗ ನೀವು ಸುಂದರವಾದಂತಹ ಮೂರ್ತಿ ಆಗ್ತೀರಿ. ಎಷ್ಟೇ ಪರಿಸ್ಥಿತಿಗಳು ಬಂದ್ರೂ ಕೂಡ ಅದರಲ್ಲಿ ಗೆಲ್ಲುವಂತಹ ಶಕ್ತಿ ಕೂಡ ಗುರು ಕೊಡ್ತಾನೆ. ಯಾಕೆಂದ್ರೆ ಗುರು ಪಂಚಮ ಭಾವ, ಪಂಚಮ ಭಾವ ಅಂದಾಗ ಜ್ಞಾನ, ಅದಕ್ಕೆ ನಿಮಗೆ ಜ್ಞಾನ ಕೂಡ ಹೆಚ್ಚಾಗುತ್ತೆ. ಅಕ್ಯುಮುಲೇಟೆಡ್ ಕರ್ಮ, ನಿಮ್ಮ ಪುಣ್ಯ ಚೆನ್ನಾಗಿದ್ರೆ ಗುರು ಕೂಡ ಕಾಪಾಡ್ಬಿಡ್ತಾನೆ. ಗುರು ಸಪ್ತಮ ಭಾವವನ್ನ ನೋಡ್ತಾನೆ. ಸಪ್ತಮ ಭಾವ ಅಂದಾಗ ಬಿಸ್ನೆಸ್ ಪಾರ್ಟ್ನರ್ಸ್ ಅಂತ ನೋಡ್ತೀವಿ, ಅಥವಾ ಮಾರಕ ಸ್ಥಾನನೂ ಕೂಡ ಆಗಿರುತ್ತೆ. ಅಲ್ಲಿ ವ್ಯವಹಾರ ಮಾಡ್ಬೇಕಾದ್ರೆ ನೀವು ಎಚ್ಚರವನ್ನ ವಹಿಸ್ಬೇಕಾಗುತ್ತೆ. ಆಮೇಲೆ ಗುರು ಭಾಗ್ಯ ಸ್ಥಾನವನ್ನ ನೋಡ್ತಾನೆ. ಗುರುವಿಗೆ ಸ್ಪೆಷಲ್ ದೃಷ್ಟಿ ಇದೆ. ಏಳನೇ ಮನೆ ಜೊತೆಗೆ ಐದನೇ ಮನೆ, ಒಂಬತ್ತನೇ ಮನೆ, ನಿಮ್ದು ವೃಷಭ ರಾಶಿ ಅಥವಾ ವೃಷಭ ಲಗ್ನ ಆಗಿರ್ಬೋದು. ವೃಷಭ ಲಗ್ನ ಅಂತ ತಗೊಂಡಾಗ ಭಾವಗಳು ನೋಡ್ಬೇಕಾಗತ್ತೆ. ಸಪ್ತಮ ಭಾವ, ಪಂಚಮ ಭಾವ ಮತ್ತೆ ಭಾಗ್ಯ ಭಾವವನ್ನ ಗುರು ದೃಷ್ಟಿಸ್ತಾ ಇರೋದ್ರಿಂದ ರಾಶಿನೇ ನೀವು ಲಗ್ನ ಮಾಡ್ಕೊಂಡಾಗ ರಾಶಿಯಿಂದ ಭಾಗ್ಯ ಭಾವವನ್ನ ನೋಡಿದಾಗ ನಿಮ್ಮ ತಂದೆಗೆ ಅದೃಷ್ಟ, ಅಥವಾ ತಂದೆ ಮಾಡ್ತಿರುವಂತಹ ಪ್ರೊಫೆಷನ್ ನೀವು ಮಾಡ್ತಾ ಇದ್ರೆ ನಿಮಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಹಾಗಾದ್ರೆ ನೀವು ಗುರುವಿನಿಂದ ಶುಭ ಫಲಗಳು ಪಡಿಬೇಕಾದ್ರೆ ನೀವು ಆಧ್ಯಾತ್ಮಿಕ ಕ್ಷೇತ್ರಗಳ ದರ್ಶನವನ್ನ ಮಾಡಬೇಕಾಗತ್ತೆ. ಪುಣ್ಯ ಕ್ಷೇತ್ರಗಳು ಅಲ್ವಾ, ಮಂಜುನಾಥ ಸ್ವಾಮಿ ದೇವಸ್ಥಾನ ಇರ್ಬೋದು, ದಕ್ಷಿಣ ಕಾಶಿ ಅಂತಾನೆ ಹೆಸರಾಗಿರುವಂತಹ ದೇವಸ್ಥಾನಗಳು, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಇರ್ಬೋದು, ಮುರುಡೇಶ್ವರ ಇರ್ಬೋದು. ಈ ತರ ನೀವು ದರ್ಶನಗಳನ್ನ ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಯಾರು ಇಂಟರ್ನ್ಯಾಷನಲ್ ಟೂರ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಿ, ಮಾಡ್ತೀರಿ. ದೈವ ಭಕ್ತಿ ಕೂಡ ಹೆಚ್ಚಾಗುತ್ತೆ. ಕಷ್ಟ ಬಂದಾಗ ವೆಂಕಟರಮಣ ಅಲ್ವಾ? ಹಾಗೆ ನಮಗೀಗ ಕಷ್ಟಗಳು ಬಂದ್ರೆ ದೇವ್ರನ್ನ ನೆನಪು ಮಾಡ್ತೀವಿ. ಕಷ್ಟ ಅಂತ ಗೊತ್ತಾದಾಗ ಸುಖ ಹೇಗೆ ಅನುಭವಿಸ್ಬೇಕು ಅಂತ ಗೊತ್ತಾಗುತ್ತೆ. ಹಾಗಾದ್ರೆ ಏನು ವೃಷಭ ರಾಶಿಯವರಿಗೆ ಶುಭ ಫಲಗಳು ಅಂದ್ರೆ, ಟ್ರಾವೆಲ್, ನೀವು ಜಾಗವನ್ನ ಲ್ಯಾಟಿಟ್ಯೂಡ್ ಅಂಡ್ ಲಾಂಗಿಟ್ಯೂಡ್ ಜಾಗವನ್ನ ಬದಲಾಯಿಸಬೇಕು. ಕೆಲವರು ದೇಶ ಬಿಟ್ಟು ಬೇರೆ ದೇಶಕ್ಕೂ ಹೋಗ್ಬೋದು, ಬೇರೆ ದೇಶದಲ್ಲಿರೋರು ಮತ್ತೆ ವಾಪಸ್ ಇಂಡಿಯಾಗೆ ಬರ್ಬೋದು. ಆಮೇಲೆ ನಿಮ್ಮ ತಂದೆಯಿಂದ ನಿಮಗೆ ಅದೃಷ್ಟ ಬರುವ ಸಾಧ್ಯತೆಗಳಿರುತ್ತೆ. ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ. ನೋಡಿ, ಪರಮಾತ್ಮ, ನಾವು ಆತ್ಮ, ಆತ್ಮದ ತಂದೆ ಪರಮಾತ್ಮ, ಶ್ರೇಷ್ಠ. ಪರಮ ಅಂದ್ರೆ ಪ್ಯೂರ್. ಈ ಪ್ರಪಂಚದಲ್ಲಿ ಪ್ಯೂರ್ ಅಂತ ಇರುವಂಥದ್ದು ಯಾವುದು? ಗೋಲ್ಡ್ನ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಅಂತೀವಿ. Pure gold, pure diamond, clarity and colour ಅಂತೀವಿ. ಹಾಗೆ ಈ ಪ್ರಪಂಚದಲ್ಲಿ ನಮಗೆ ನಿಜವಾಗಲೂ ನಮಗೆ ಶುಭವನ್ನ ಕೊಡುವಂಥವನು ಗುರುಗಳಿಗಿಂತ ಗುರು, ಸದ್ಗುರು ಆಗಿರುವಂತಹ ಪರಮಾತ್ಮ. ಅದಕ್ಕೆ ವೃಷಭ ರಾಶಿಯವರು ಓಂ ಪರಮಾತ್ಮನೇ ನಮಃ ಅಂತ ಹೇಳಿ ಶಿವನ ನೆನಪು ಮಾಡಬೇಕು. ಯಾಕೆಂದ್ರೆ ಆತ್ಮದ ತಂದೆ ಭಗವಂತ ಆಗಿದ್ದಾನೆ. ಅವನ ನೆನಪು ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗ್ಬಿಡುತ್ತೆ. ಯಾಕೆಂದ್ರೆ ಭಾಗ್ಯಸ್ಥಾನ, ಭಾಗ್ಯಸ್ಥಾನ ಅಂದ್ರೆ ತಂದೆ ಸ್ಥಾನ.
ನಮಗೆಲ್ಲ ತಂದೆನೂ ಯಾರು? ಭಗವಂತನೇ ನಿಜವಾದ ತಂದೆ, ನಿಜವಾದ ತಾಯಿ ಅಲ್ವಾ? ಈ ಪ್ರಕೃತಿನಲ್ಲಿ ಎಲ್ಲ ಕೊಡೋನು ಭಗವಂತನೇ ಅಲ್ವಾ? ತಾಯಿ ತಂದೆ ಶರೀರ ಕೊಟ್ಟರೆಲ್ಲ ಹೋಗ್ಬಿಡ್ತಾರೆ, ಆದ್ರೆ ನಮ್ಮ ಜನ್ಮ ಜನ್ಮಕ್ಕೂ ನಮ್ಮ ಜೊತೆಗಿರುವಂತವನು ಸದಾ ಶಿವ. ಅದಕ್ಕೆ ಯಾವಾಗ್ಲೂ ಶಿವ ಎಲ್ಲಾ ಕಾಲದಲ್ಲೂ ನಮ್ಮ ಜೊತೆಗಿರೋದ್ರಿಂದ ನಾವು ಸದಾ ಶಿವ ಅಂತ ಕರಿತೀವಿ. ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ನೀನೇ ತಾಯಿ, ನೀನೇ ತಂದೆ, ನೀನೇ ಬಂಧು ಅಂತೇಳಿ ಶಿವನನ್ನ ಯಾರು ಪ್ರಾರ್ಥನೆ ಮಾಡ್ತೀರಿ ಅಂಥವ್ರಿಗೆ, ವೃಷಭ ರಾಶಿಯವರಿಗೆ ರಾಮನಂತೆ ಬಂದಂಥ ಕಷ್ಟನೂ ಕೂಡ ಈಸಿ ಆಗ್ಬಿಡುತ್ತೆ. ಈಶ್ವರ ನಿಮ್ಮನ್ನ ಕಾಪಾಡ್ತಾನೆ. ಭಾಗ್ಯಸ್ಥಾನದಲ್ಲಿ ಗುರು ನೋಡ್ತಾ ಇರೋದ್ರಿಂದ ನಿಮಗಿರುವಂತಹ ದಶಾಭುಕ್ತಿ ಗೊತ್ತಿಲ್ಲ ನನಗೆ, ನಿಮ್ಮ ಜಾತಕದಲ್ಲಿ ಏನ್ ನಡೀತಾ ಇದೆ ದಶಾಭುಕ್ತಿ ಅಂತರ್ಭುಕ್ತಿ ಅವೆಲ್ಲ ಗೊತ್ತಿಲ್ಲ, ಸೂಕ್ಷ್ಮ ಅವೆಲ್ಲ ನೋಡ್ಬೇಕಾಗತ್ತೆ. ಆಮೇಲೆ ಇದು ಗೋಚಾರ ಫಲ ಆಗಿರುತ್ತೆ, ಅದರಿಂದನೂ ಕೂಡ ನಿಮ್ಗೆ ಏನಾದರೂ ಶುಭ ಫಲಗಳು ಪ್ರಾಪ್ತಿಯಾಗುತ್ತಾ ಅನ್ನೋದು ಕೂಡ ನೋಡಬೇಕು. ಆಮೇಲೆ ಈ ಗುರು ನಿಮ್ಮ ಜನ್ಮ ರಾಶಿಯಲ್ಲಿ ಯಾವ ಗ್ರಹದ ಮೇಲೆ ಸಂಚಾರ ಆಗ್ತಿದ್ದಾರೆ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ನಿಮ್ಮ ಜನ್ಮ ಜಾತಕವನ್ನ ತೋರಿಸಿ, ಈಗ ಒಳ್ಳೆ ಸಮಯ ಪಂಚಮ ಭಾವದಲ್ಲಿ ಗುರು ನೋಡ್ತಾ ಇರೋದ್ರಿಂದ ನೀವು ಯಾವುದೇ ಒಂದು ಪರಿಹಾರಗಳು, ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮಗಳು ಕಳ್ಕೊಳ್ಳೋಕೆ ಬಹಳ ಒಳ್ಳೆ ಸಮಯ. ಅದರಿಂದ ಒಂದನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾಲ್ಕನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಗುರು ನಿಮ್ಮ ರಾಶಿಯಾದಂತಹ ವೃಷಭ ರಾಶಿಯಲ್ಲಿ ನಕ್ಷತ್ರಗಳು, ನಾನು ಹೇಳಿದೆ ಕೃತಿಕಾ ನಕ್ಷತ್ರ, ರೋಹಿಣಿ, ಮೃಗಶಿರ ಒಂದು ಎರಡನೇ ಪಾದದಲ್ಲಿ ಸಂಚಾರ ಆಗ್ತಾನೆ. ಅದಕ್ಕೆ ಇದು ಒಂದು ವರ್ಷದ ಭವಿಷ್ಯ. ಗುರು ಒಂದು ಬಚಕ್ರವನ್ನ ಸಂಚಾರ ಮಾಡಬೇಕಾದ್ರೆ ಹನ್ನೆರಡು ವರ್ಷವನ್ನ ತಗೊಂತಾನೆ. ಆದ್ರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗ್ಬೇಕಾದ್ರೆ ಒಂದು ವರ್ಷ ತಗೊಂತಾನೆ. ಗುರು ರಾಶಿ ಪರಿವರ್ತನೆ ಆದಾಗ ರಾಜಕಾರಣದ ಮೇಲೆ, ನಮ್ಮೆಲ್ಲ ರಾಶಿ ಮತ್ತು ಲಗ್ನದ ಮೇಲೆ, ಪ್ರಕೃತಿಯ ಮೇಲೆ ಖಂಡಿತವಾಗ್ಲೂ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ಆದ್ರಿಂದ ವೃಷಭ ರಾಶಿಯವರು ನಾನು ಹೇಳಿದಂಥ ಮತ ಮಂತ್ರವನ್ನ ನೆನಪು ಮಾಡಬೇಕು, ಪೂಜೆ ಮಾಡಬೇಕು. ಮನಸ್ಸಿನಿಂದ ನಾನು ಓಂ ಅಂದ್ರೆ ನಾನೊಂದು ಆತ್ಮ, ಓಂ ಪರಮಾತ್ಮನೇ ನಮಃ, ಪರಮಾತ್ಮನ ನೆನಪು ಮಾಡೋದೇ, ಶಿವನನ್ನ ನೆನಪು ಮಾಡೋದೇ ಮಾಡಿದ್ರೆ ನಿಮಗೆ ಗುರುವಿನ ನೆಗೆಟಿವ್ ಎಫೆಕ್ಟು ಹೋಗುತ್ತೆ, ನಿಮಗೆ ಗುರು ಶುಭ ಫಲಗಳನ್ನ ಕೊಡಕ್ಕೆ ಆರಂಭ ಮಾಡಿಬಿಡ್ತಾನೆ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ಜ್ಯೋತಿಷ್ಯ ಅಂದರೆ ಬೆಳಕು, ನಾನು ಯಾವ ವಿಚಾರದಲ್ಲಿ ಅಟೆನ್ಷನ್ ತಗೋಬೇಕು, ನಾನು ಏನು ಪರಿಹಾರ ಮಾಡ್ಕೋಬೇಕು, ಎಲ್ಲ ವಿಚಾರ ಇರುತ್ತೆ. ಎಲ್ಲರಿಗೂ ಸಹಾಯ ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ. ನಾನು ಆ ಶಿವನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.